ಫಿನಾಲೆ ಇದೆ ಗೈಸ್.
ನೆಟ್ಟಗ್ ಮಾತಾಡ. ಇದ್ರ ಫಸ್ಟ್ ಟೈಮ್ ಓಟ್ ಹಾಕಿರೋದ್ ನಾನು. ಡಮಾಲ್ ಡಿಮಿ ಡಕ್ಕ ಗಿಲ್ಲ ಯಾವಾಗ್ಲೂ ನೋಡೋದ ಅದಕ್ಕ.
ನನ್ ಕಡೆ ವೋಟ್ ಮಾಡ್ಬೇಕಂದ್ರ ನನ್ ಫೋನ್ ಒಳಗ ಸ್ಟೋರೇಜ್ ಇಲ್ಲ. ಫೇವ್ರೆಟ್ ಅಂದ್ರೆ ಈ ತರಿ ಡಾಗ್ ಸತೀಶ್.
ಇರ್ಬೇಕಾಗಿತ್ತ.
ಯಾರಿಷ್ಟ?
ಹೈಲೈಟ್ ಆಗಿದ್ದ ಹಸಿವು ಎಂದರೆ
ರೇಷ್ಮಾ, ಬಿಗ್ ಬಾಸ್ ಅಂದ್ರೆ ಎಷ್ಟು ಅಡಿಕ್ಟ್ ಆಗಿದೆ? ಯಾರಿಷ್ಟ ಈರ? ಯಾರ ಫೇವ್ರೆಟ್ ಬಿಗ್ ಬಾಸ್ನಾಗ?
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ ನಗು.
Hi, hello, welcome back to my YouTube channel. ಇವತ್ತಿನ ಬ್ಲಾಗ್ ಏನಂದ್ರೆ ಗೈಸ್, ಆಲ್ರೆಡಿ ನಿನ್ನೆ ಏನು ಮುಗ್ದೈತಿ?
ಮಿನಿ ಫಿನಾಲೆ,
ಮಿನಿ ಫಿನಾಲೆ ಮುಗ್ದೈತಿ ಇವತ್ತು.
ಇವತ್ತು ಗ್ರ್ಯಾಂಡ್ ಫಿನಾಲೆ.
ಬಟ್ ವಿಡಿಯೋ ಮಾತ್ರ ಇವತ್ತು ಹಾಕಿರ್ತೀನಿ ಗೈಸ್. ಮತ್ತೆ
ಸ್ವಲ್ಪ ಕ್ಯಾಮ್ರಾ ಹ್ಮ್
ವಿಡಿಯೋ ಇವತ್ತು ಹಾಕಿರ್ತೀನಿ. ಇವತ್ತು ಫೈನ್ ಫಿನಾಲೆ ಇದೆ ಗೈಸ್.
ಹ್ಮ್ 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 ನೆಟ್ಟಗ್ ಮಾತಾಡ.
ಮಮ್ಮನೆಟ್ಟಿಗೆ ಮಾತಾಡುವ ಗುಕ್ಕಟ್ಟ ಯಾವಾಗ ಬರುತ್ತಂತ ಲಿಟ್ರಲಿ ವೇಟ್ ಮಾಡತ್ತೀವಿ.
ಬಾಳ ಖುಷಿ ಆಗ್ಬಿಟ್ಟಾರ್ರಿ ಇವ್ರ. ಇವತ್ತು ಗ್ರ್ಯಾಂಡ್ ಫಿ ಹೌದನ್ರಿ? ಫಸ್ಟ್ನೇ ದಿನ ಹೆಂಗ ಮಾಡಿದ್ರು ನೋಡಿದ್ರಲ್ಲ ವಿಡಿಯೋನ ನೀವು ಆಲ್ರೆಡಿ.
ನಮ್ ಜ್ಯೋತಿ ಅಂತೂ ಮಧ್ಯಾಹ್ನದಿಂದ ಕಾಯಕ್ ಕುಂತಾಳ್ರಿ.
ಬನ್ನಿರ ಬಾ.
ಹಂಗೆ ಎಲ್ಲ ನೋಡ ಇಂಟ್ರೆಸ್ಟ್.
ಮತ್ತೆ ಏನು ವಿಡಿಯೋ ಮಾಡ್ಬೇಕು ಅನ್ಕೊಂಡೆ ಅಂದ್ರೆ ಸಡನ್ ಆಗಿ ಫ್ಲ್ಯಾಶ್ ಆಯ್ತು. ನಾಳೆ ಏನಿದ್ದಿದ್ದಿಲ್ಲ ವಿಡಿಯೋ. ಅದಕ್ಕೆ ನಮ್ಮ ಬಿಗ್ ಬಾಸ್ ಒಳಗೆ ಯಾರು ಫೇವ್ರೇಟ್, ಮತ್ತೆ ಮೊದ್ಲು ಯಾರು ಫೇವ್ರೇಟ್ ಇದ್ರು, ಯಾರಿಗೆ ಸಪೋರ್ಟ್ ಮಾಡ್ತಿದ್ವಿ, ಯಾರ್ಯಾರಿಗೆ ಓಟ್ ಹಾಕಿವಿ ಅಂತ ಬ್ಲಾಗ್ ಮಾಡೋಣ ಅಂತೇಳಿ ಅನ್ಕೊಂಡು.
ಸುಮ್ನೆ ಸಿಂಪಲ್ ಆಗಿ ಹಿಂಗ ರಿಯಾಕ್ಟ್ ಮಾಡ್ತೀವಿ. ಹ್ಮ್ ಕರೆ ಹೇಳ್ಬೇಕಂತಂದ್ರ
ನಮ್ಮ ಮನ್ಯಾಗ ಯಾರಿಗ್ ಬಿಗ್ ಬಾಸ್ ಹುಚ್ಚಿದ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ, ಯಾರ್ಯಾರಿಗೆ ಯಾರ್ಯಾರ ಇಷ್ಟ ಎಲ್ಲಾ ಹೇಳ್ತೇವ್ರಿ.
ಎಲ್ಲ ಹೇಳ್ತೀವಿ ವಿಡಿಯೋ ಒಳಗ. ಹಂಗ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಫಿನಾಲೆ ಮುಗ್ದಿರುತ್ತೆ, ಯಾರು ವಿನ್ನರ್ ಅಂತಾನೆ ಗೊತ್ತಾಗಿರುತ್ತೆ ಇವಾಗ. ಇವತ್ತು ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ. ಈಗ ಇವತ್ತು ನೈಟ್ ನಡೀತದಲ್ಲ, ನಾ ವಿಡಿಯೋ ನೆಕ್ಸ್ಟ್ ಡೇ ಹಾಕ್ತೀನ, ನಾಳೆ ಹಾಕ್ತೀನಲ್ಲ.
ಹ್ಮ್
ನಮ್ಮ ಜೊತೆ ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರೆ.
ಬರೀ ಕೆಟ್ಟ ಕೆಟ್ಟ ಮಾತಾಡ್ತಾಳ.
ಗೈಸ್, ಫಸ್ಟ್ನೇ ಕ್ವಶನ್, ನಿನ್ನ ಫಸ್ಟ್ ಅಲ್ಲ, ಬಿಗ್ ಬಾಸ್ ಅಂದ್ರೆ ಫಸ್ಟ್ ನಿಂಗೆ ಬಿಗ್ ಬಾಸ್ ಅಂದ್ರೆ ಎಷ್ಟು ಇಷ್ಟ, ಎಷ್ಟು ಡಿಪೆಂಡ್ ಆಗಿ ಅದ್ರ ಮೇಲೆ?
ನಾನೇ ಫಸ್ಟಾ? ಬಿಗ್ ಬಾಸ್ ಅಂದ್ರ ಬಾಳ ಇಷ್ಟ ರೀ. ಯಾವಾಗ್ಲೂ ಜಾಸ್ತಿ ನೋಡ್ತೇನಿ. ಅದೇ ಒಂದ್ ಶೋ ನೋಡೋದು. ಸೀರಿಯಲ್ ಎಲ್ಲ ಇವಾಗೆಲ್ಲ ಬಿಟ್ಬಿಟ್ಟಿವಿ. ಅವಾಗ ಆದ್ರೂ ಒಂದೊಂದು ನೋಡ್ತಿದ್ವಿ.
ಒಂದ್ ಮೂಲೆಗೆ ಸೇರ್ಕೊಂಡು ನಾವು ಫೋನ್ ಹಿಡ್ಕೊಂಡ್ ಮಕ್ಕೊಂಡ್ಬಿಟ್ಟಿರ್ತಾಳ್ರಿ ಅದ್ರಾಗ ಎದ್ರಾಗ.
ನಂಗ್ ಟಿವಿ ಒಳಗ್ ನೋಡಕ್ಕೂ ಇಂಟ್ರೆಸ್ಟ್ ಆಗಲ್ಲ. ನಾನ್ ಜಿಯೋ ಹಾಟ್ ಸ್ಟಾರ್ ಒಳಗ ನೋಡ್ತೇನೆ ಯಾವಾಗ್ಲೂ.
ಹ್ಮ್
ಮತ್ತೆ ನಾನು ಏನಂತ ಹೇಳಿದ್ರೆ ಫಸ್ಟ್ ಟೈಮ್ ಓಟ್ ಹಾಕಿರೋದ್ ನಾನು.
ಹ್ಮ್
ಹೋದ್ಸಲ ಅವಾಗೊಮ್ಮೆ ರೂಪೇಶ್ ಶೆಟ್ಟಿ ಅವರಿಗೆ ಹಾಕಿದ್ವಿ, ನಾನು ಸಾವು ಸೇರಿ. ಸಾವು ಹಾಕಿದ್ಲು, ಸಾವುಗೂ ಇಷ್ಟ ಇತ್ತು, ನಂಗೂ ಇಷ್ಟ ಇತ್ತ.
ಫೇವ್ರೇಟ್ ಇದ್ರು ಅವಾಗ. ಲಾಸ್ಟ್ ಸೀಸನ್ ಒಳಗೆ ಯಾರು ಇಷ್ಟ ಇತ್ತು?
ಲಾಸ್ಟ್ ಸೀಸನ್ ಒಳಗ ಅವ್ರ ಹನುಮಂತ ಅವ್ರ ಇದ್ರಲ್ಲ.
ಹ್ಮ್ ಸೆಕೆಂಡ್ ಯಾರು ಬಂದ್ರಲ್ಲ, ಗೊತ್ತಿಲ್ಲ ಅಷ್ಟು ನೆನಪಿಗೆ ಬರ್ತಿಲ್ಲ.
ಏ ಎಲ್ಲ ಮಿಕ್ಸ್ ಆಗಿರ್ತಾರೆ.
ಹೌದು,
ಈಗ ನೀನ್ ಕೇಳೋ ಕ್ವಶನ್ ಬಿಟ್ಟು ಎದಕ್ಕಕ್ಕ ಊರುದ್ರಿ ಕೇಳ.
ಕೇ ಸರಿ.
ಗೈಸ್ ಹೇಳ್ಬೇಕಂದ್ರೆ ಕರೆ ಬಂದ್ರು ಇದ್ದೇ ಫಸ್ಟ್ ಟೈಮ್ ನಾನು ವೋಟ್ ಹಾಕಿರೋದು. ನೈಂಟಿ ನೈನ್ ವೋಟ್ಸ್ ಹಾಕಿನಿ. ಇನ್ನೊಂದ್ ಅಕೌಂಟ್ ಕ್ರಿಯೇಟ್ ಮಾಡಿ ಹಾಕೋಣ ಅಂತ.
ಆಕಿ ರಿಯಲ್ ಲೈಫ್ನಾಗೂ ಇದ ಫಸ್ಟ್ ಟೈಮ್ ಓಟ್, ಒಂದೇ ಓಟ್ ಹಾಕ್ಯಾಳ್ರಿ. ಇಲ್ಲಿ ಒಮ್ಮೆ ಓಟ್ ಹಾಕ್ಯಾಳ ನೋಡ್ರಿ.
ಹೌದ್ರಿ, ಕರೆ ಬಂದ್ರ ವೋಟಿಂಗ್ ಕಾರ್ಡ್ ಮಾಡ್ತೀನಂತ ಈ ಸಲ ವೋಟ್ ಹಾಕಿ ನಾನು ನೈಂಟಿ ನೈನ್ ವೋಟ್ಸ್ನ ನಾ ಗಿಲ್ಲಿ ಅವರಿಗೆ ಹಾಕಿನಿ.
ಹ್ಮ್ ಯಾರಿಗೆ ಹಾಕಿಯವ? ಎಷ್ಟ್ ಹಾಕಿದ್ದಿ ಓಟು?
ಗಿಲ್ಲಿನ ಬಾಳ ಇಷ್ಟ ಫಸ್ಟ್ ಇಂದಾನ.
ಡಮಾಲ್ ಡಿಮಿಲ್ ಡಕ್ಕ.
ಅದ್ರಾಗ ಒಂದೆರಡ್ ರಕ್ಷಿತಾಗ ಹಾಕ್ಸಿನ್ರಿ ನಾನೇ ಗಂಟು ಬಿದ್ದು.
ಇಲ್ಲ ಅದೈತಲ್ಲ, ಆ ಏಳ್ ಜನ ಇದ್ರಲ್ರಿ, ಏಳ್ ಜನ ಇದ್ರಲ್ಲ ಅವಾಗ ಹಾಕತ್ನಾಗ ಈಕಿ ರಕ್ಷಿತಾಗ ಹಾಕು ರಕ್ಷಿತಾಗ ಹಾಕಂತ ಕಲೆ ಬೀಳ್ಸಿ ಒಂದಿಷ್ಟ್ ಹಾಕ್ಸಿದ್ಲಿ.
ನಿನ್ ಫೇವ್ರೆಟ್ ಇದ್ದವ್ರಿಗೆ ಹಾಕ್ಬೇಕಲ್ಲ.
ಈ ಸಲ ಆಕಿ ಹೇಳೇ ಇಲ್ಲ. ನಾನು ನೈಂಟಿ ನೈನ್ ವೋಟ್ಸ್ ನ ಗಿಲ್ಲಿಗೆ ಹಾಕಿನಿ.
ನನ್ ಕಡೆ ಸ್ಟೋರೇಜ್ ನಂದ್ ಆಮೇಲೆ ಹೇಳ್ತೀನಿ ಬಿಡ್ರಿ ನನ್ ಟ್ಯಾಬ್.
ಗಿಲ್ಲಿ ಅಂದ್ರ ಇಷ್ಟ ರೀ ನಮ್ಮ ಮನೆ ಒಳಗನು ಅವ್ರ ಇಷ್ಟ ಅನ್ಸುತ್ತ, ನನಗಂದ್ರ ಇಷ್ಟ ಹಾಕಿನಿ.
ಹ್ಮ್ ಹ್ಮ್ ಗಿಲ್ ಗಿಲ್ಲಿ ಗೆಲ್ಲದ್ ಪಕ್ಕ.
ಹ್ಮ್ ಮತ್ತ ನೆಕ್ಸ್ಟ್ ಹ್ಮ್ ಪಕ್ಕ ಡಮಾಲ್ ಡಿಲ್ಲಿ ಡಮಾಲ್ ಡಿಮಿ ಏನೋ
ಡೈಲಾಗ್ ಹೇಳೊಂದು. ಡಮಾಲ್ ಡಿಮಿಲ್ ಡಮಾಲ್ ಡಿಮಿಲ್ ಹೇಳವ.
ಡಮಾಲ್ ಡಿಮಿ ಡಕ್ಕ ಗಿಲ್ಲಿ ಗೆಲ್ಲಕ್ ಪಕ್ಕ ರೀ. ಕರವಂದ್ರ ಗೆಲ್ದ ಯಾರಿಗ್ ಗೊತ್ತಿಲ್ಲ ರೀ, ವಿಡಿಯೋಸ್ ನೋಡಿದ್ರ ಗೊತ್ತಾಗತ್ತ ಗಿಲ್ಲಿ ಅವರ ಗೆಲ್ತಾರ ಅಂತ. ಅದ್ರೊಳಗೆ ಏನ್ ನಾವು ಗೆಸ್ ಮಾಡೋದೇನ್ ಅವಶ್ಯಕತೆ ಇಲ್ಲ, ಹೇಳಕ್ ಅವಶ್ಯಕತೆ ಇಲ್ಲ.
ಸೆಕೆಂಡ್ ಯಾರು ಬರಬಹುದು ಗೆಸ್?
ಸೆಕೆಂಡ್ ಯಾರು ಬರ್ಬಹುದಂತ ಹೇಳಿದ್ರ ನನಗೇನ ಅಶ್ವಿನಿ ಅವ್ರು ಬರ್ಬೋದಂತ ಅನ್ಸಕಂತತಿ.
ಅಶ್ವಿನಿ ಗೌಡ.
ನೆಕ್ಸ್ಟ್ ರಕ್ಷಿತಾ ಅವ್ರು ಬರ್ಬೋದು, ಅದಾದ್ಮೇಲೆ ಕಾವ್ಯ ಅವರು, ಅದಾದ್ಮೇಲೆ ಆ ರಘು ಅವರು, ಅದಾದ್ಮೇಲೆ ಧನುಷ್ ಅವರು.
ಫೋರ್ತ್. ಹೌದು, ನೋಡಮ್ ತಡಿ ನಿಂದು.
ಎಲ್ಲ ತಪ್ಪ್ರಿ, ಇದ್ರ ಮೇನ ತಪ್ಪಾಗ.
ನಂದು ನಾನ್ ಹೇಳಿನ್ರಿ.
ಸೆಕೆಂಡ್ ಬರೋದ ನಮ್ ರಕ್ಷಿತಾ, ಹೇಳಕ್ಕಾಗಲ್ಲ. ಫಸ್ಟ್ ಬಂದ್ರು
ತಡಿ ತಡಿ ಮಾತಾಡಕಂತ ತಡಿ, ನಿಂದು ಚಾನ್ಸ್ ಬರ್ತೈತಿ.
ಇಲ್ಲ ರೀ, ಅವರು ಚೆನ್ನಾಗ್ ಆಡ್ಯಾರ, ಬಟ್ ಅಶ್ವಿನಿ ಅವರನು ಅವ್ರಿಗೆ ಫ್ಯಾನ್ಸ್ ಜಾಸ್ತಿ ಇದಾರಲ್ಲ.
ಅವಾಗ ಮನೆ ಒಳಗ ವಿವಾದ ಆಗೇತ್ರಿ ಇದ್ದಿಲ್ಲ ರಕ್ಷಿತಾ ಮತ್ತೆ ಅಶ್ವಿನಿ ಅವ್ರ ಬಗ್ಗೆ.
ಮೊದ್ಲಿಂದ ನನಗೆ ಗಿಲ್ಲಿ ಇಷ್ಟ ಆಗಿದ್ನಾ?
ಇಲ್ಲ, ಅವ್ರ ಅವ್ರ ಮಧ್ಯೆ ಐತಿ ಸ್ವಲ್ಪ ಏನೋ ಅಶ್ವಿನಿ ಅವ್ರು ಬರ್ಬಹುದೇನೋ ಅವ್ರು ಅಂತ ಅನ್ಸಕಂತೈತಿ.
ಹ್ಮ್ ಅಲ್ಲ, ನಿಂಗ್ ಮೊದ್ಲಿಂದ ಯಾ ಫಸ್ಟ್ ಯಾರ ಇಷ್ಟಪಟ್ಟು ಹೇಳ ನಾವು ನೆನ್ಪೈತಿಲ್ಲ?
ಹೆಂಗ ನೀವ್ ಇಷ್ಟಪಟ್ಟಿದ್ದು?
ಹ್ಮ್ ನೀನ್
ಹ್ಮ್ ಅಕ್ಕಿ
ನಾನು ಫಸ್ಟಿಗೆ ಗಿಲ್ಲಿ, ಫಸ್ಟ್ ಇಂದ ಗಿಲ್ಲಿ ಅಂದ್ರ ಇಷ್ಟ ಅಂತ ಹಂಗ ಅನ್ಕೊಂಡಿರ್ಲಿಲ್ಲ.
ಹ್ಮ್ ನಾವ್ ಗಿಲ್ಲಿ ಬಂದಾಗ ನಾವ್ ಯಾಕಂದ್ರ ನೋಡ್ತಿರ್ಲಿಲ್ಲ ಬಾಳ.
ಏನ್ ಪ್ರಾಪರ್ಟಿ ಕಾಮಿಡಿ ಎಷ್ಟು ನಗ್ತಾರ ಏನ್ ಅಂತ ಪರಿ ಅನ್ಸಂಗಿಲ್ಲಲ್ಲ ಅಂತ ಅನ್ನಿಸ್ತಿತ್ತು.
ಎಲ್ಲಾ ಶೋದಾಗ ಕರಿತಾರ ಒಂಥರ, ಎಲ್ಲದ ಶೋದಾಗ ಕರಿಯಕ್ ಬಿಟ್ಟಿದ್ರಲ್ಲ.
ಹಾ, ಅದನ್ ಸೀರಿಯಸ್ ಆಗೇ ನೋಡ್ ನೋಡಕ ಹೋಗ್ತಿರ್ಲಿಲ್ಲ. ಏನ್ರ ಕಾಮಿಡಿ ಅವೆಲ್ಲ ಬರ್ತಿದ್ವಿ, ಏನ್ ಪ್ರಾಪರ್ಟಿ ಕಾಮಿಡಿ ಅದೇನ್ ನಗು ನಮ್ಗೆ ಈಸಿಯಾಗಿ ನಗು ನಗುನೇ ಬರಂಗಿಲ್ಲ. ನಾನ್ರಿ ಯಾವ್ದಕ್ಕೂ ನಗಲ್, ಇವ್ರ ಇನ್ನ ನಕ್ಕರ ನಗ್ತಿರ್ತಾರ, ಏನ್ ಪ್ರಾಪರ್ಟಿ ಕಾಮಿಡಿ ಏನ ನಮಡ ಅಂತ ಅನ್ಕೊಂಡಿದ್ವಿ. ಆಮೇಲೆ ಆಮೇಲೆ ಬಾಳ ಇಷ್ಟ ಆಗತ್ತಂತ ಕರೆ ಅಂದ್ರೆ ಬಾಳ ನಕ್ಕಿ ನಾನ್ ನಿಜ.
ಫಸ್ಟ್ ಸ್ಟಾರ್ಟ್ ಆದಾಗ ಯಾರು ಇಷ್ಟಪಟ್ಟಿದ್ದಿಲ್ಲ ಫಸ್ಟ್ ಎಂಟ್ರಿ?
ಮಲ್ಲಮ್ಮ ಅವ್ರ ಇಷ್ಟ ಇದ್ರು, ಅವ್ರ ಅಲ್ಲಿ ಸ್ವಲ್ಪ ಗೊತ್ತಿರೋರು ಇದ್ದಿದ್ದ, ಹಂಗಾಗಿ ಅವ್ರ ಇಷ್ಟ ಇದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಆದ ಇದೇನ್ ಬಾಳ ದಿನ ಸ್ವಲ್ಪ ಒಂದೆರಡು ವಾರ ಆದ್ಮೇಲೆನ ಗೊತ್ತಾಯ್ತ ಅವ್ರ ಇಷ್ಟ ಅಷ್ಟೇ.
ರಕ್ಷಿತಾನೇ ಇಷ್ಟ ಆಗಿದ್ಲ ಬಂದ ದಿನ.
ಹ್ಮ್ ಓಕೆ, ಗಿಲ್ಲಿಗೆ all the best ಹೇಳ.
ಆಲ್ the best ಅಲ್ಲಿ ಎಲ್ಲ ಗೆದ್ದಿರ್ತಾರೆ, ಈಗ ಮನೆಗ್ ಹೋಗಿರ್ತಾರೆ ಅವ್ರು.
ಇವತ್ತು ಹೇಳಿ ಇರ್ಲಿ.
ಆಲ್ರೆಡಿ ಹೇಳಿನ್ ಬಿಡು ನಾನು vote hockey all the best.
All the best.
ನಾನು ಸ್ಟೋರಿ ಕೂಡ ಹಾಕಿದ್ದೆ.
ಹಬ್ಬ ನೋಡ್ರಿ ಸರ್, ಅದಕ್ಕೆ ಗಿಲ್ಲಿ ಫ್ಯಾನ್ ಅಂತೇಳಿ ನಿಂಗೆ ಫುಲ್ ಸಪೋರ್ಟ್.
ಗಿಲ್ಲಿಗೆ ಬೈತಾರಂತೇನಿಲ್ಲ, ಗಿಲ್ಲಿ ಇಷ್ಟ ಒಟ್ಟು ಅಲ್ಲ.
ಹಂಗೇನಿಲ್ಲ ರೀ, ಬೈತಾರಂತೆ ಹೆಂಗ ಚೇಂಜ್ ಮಾಡಕ್ ಆಗತ್ತೆ, ಎಷ್ಟ ಚೇಂಜ್ ಮಾಡಕ್ ಆಗಲ್ಲ ಬೈತಾರ.
ಹ್ಮ್ ಓಕೆ ಓಕೆ, ನಿನ್ನ ಒಪಿನಿಯನ್ ಮುಗೀತು. ಸಾವಿತ್ರಿ ಅವರೇ, ನಿಮ್ಮ ಒಪಿನಿಯನ್ ಹೇಳಿ ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಅಂದ್ರೆ ಎಷ್ಟಿಷ್ಟ, ಎಷ್ಟು ಅಡಿಕ್ಟ್ ಆಗಿರಿ?
ಮತ್ತೆ ಇದೆಲ್ಲ ಸರಿ ಬಂದ್ರೆ ನಾವ್ ಒಂದ್ ಪಾಯಿಂಟ್ ಬಿಟ್ಟೆ. ಸುದೀಪ್ ಅವ್ರ, ಸುದೀಪ್ ಸರ್ ಅನ್ಬೇಕ ಅವ್ರ ಏನ್ ನಾರ್ಮಲ್ ಸುದೀಪ್ ಅವ್ರು ಅಂದ್ರೆ ಬಾಳ ಇಷ್ಟ ಅಲ್ರಿ.
ಸುದೀಪ್ ಅವರು. ಹ್ಮ್
ಹಂಗಾಗಿ ನಾ ಬಿಗ್ ಬಾಸ್ ನೋಡೋದು ಯಾವಾಗ್ಲೂ ನೋಡೋದು ಅದಕ್ಕ ಅಷ್ಟೇ, ಇನ್ನೇನ್.
ಕಿಚ್ಚ ಸುದೀಪ್ ಇರೋದಕ್ಕೆ ಬಿಗ್ ಬಾಸ್ ನೋಡ್ತಿರೋದು.
ಹ್ಮ್ ಸಂಡೆಗೋಸ್ಕರ ಕಾಯ್ತಿದ್ವಿ. ಈ ಸಲ ಕರ್ರೆ ಬಂದ್ರೆ ಜಾಸ್ತಿ ಮಿಸ್ ಮಾಡ್ಕೋತೇವಿ, ನೋಡ್ತೇವಿ ಬ್ಯಾರೆ ಬ್ಯಾರೆ ಶೋ ಬರ್ಬೋದು.
ನೆಕ್ಸ್ಟ್ ಬಿಗ್ ಬಾಸ್ ಯಾವಾಗ ಬರುತ್ತಂತ ಹುಡುಕೆ.
ಹ್ಮ್ ಕಾಯ್ತಿರ್ತ ಯಾವಾಗ ಸೆಪ್ಟೆಂಬರ್ ಅನ್ನು ಯಾವಾಗ ಬರುತ್ತೆ ಅದು ಕರೆಕ್ಟ್ ನೋಡ್ತೇನೆ, ಆ ಡೇಟಿಗೆ ಬರುತ್ತೆ ಇಲ್ಲ ಅಂತ.
ಹಾ ಸಾವಿ ಹ್ಮ್ ನಿನ್ ಎಷ್ಟ್ ಅಡಿಕ್ಟ್ ಆಗಿದಿ ಬಿಗ್ ಬಾಸಿಗೆ?
ನಾನ್ ರಿಯಲ್ ಆಗಿ ಹೇಳ್ತ ನೋಡಿ.
ನಾನೇನ್ ಸುಳ್ಳು ಸುಳ್ಳು ಹೇಳೇನ?
ನಿನ್ ಫೇವ್ರೇಟ್ ಯಾರು? ನಿನ್ ಫೇವ್ರೇಟ್ ಯಾರು?
ನಾನ್ ಬಾಳ ನೋಡಿಲ್ಲ ರೀ ಬಿಗ್ ಬಾಸ್.
ಹೌದ, ಈಕಿಗೆ ಈಕಿ ನೋಡ್ತಿರಲ್ಲ, ನಾನು ನೋಡ್ಬೇಕು ಅವ್ ನೋಡ್ ನೋಡೆ.
ನೋಡ ಅಂತಿರ್ತಾಳ, ನಾನು ನೋಡ್ಬಾರ್ದು ಅಂತ ಡಿಸೈಡ್ ಮಾಡಿ ಅವಾಯ್ಡ್ ಮಾಡಿ ನೋಡಿಲ್ಲ ರೀ. ಫಸ್ಟಿಗೆಲ್ಲ ಜಗ್ಗಿ ನೋಡಿನ್ರಿ.
ಯಾಕಂದ್ರ ಅದು
ಸಂಗೀತ ಅವ್ರ ಇರ್ಬೇಕಾದ್ರ, ರೂಪೇಶ್ ಶೆಟ್ಟಿ ಇರ್ಬೇಕಾದ್ರ
ಅದು ಫೇವ್ರೇಟ್.
ಹ್ಮ್ ಬಾರಿ ಸೀಸನ್ ಅದು.
ಅಂತೂ ಜಗ್ಗಿ ಫೇವ್ರೇಟ್ ರೀ. ಅವಾಗ ಲೈವ್ ಇರ್ತಿತ್ತಲ್ಲ, ಅದು ದಿನ ನೋಡ್ಕೊಂತ ಕುಂತ್ ಬಿಡ್ತಿದ್ನೆ ಲೈವ್. ಅವ್ರ ಸೌಂಡ್ ಇರ್ತಿರ್ಲಿಲ್ಲ ಅಂದ್ರ ಅದನ್ನ ನೋಡ್ತಿದ್ನೆ.
ಹ್ಮ್
ಈ ಸಲ ಜಾಸ್ತಿ ನೋಡ್ಲಿಲ್ಲ ಅಂದ್ರೆ ಯಾವಾಗಾರ ನೋಡ್ತಿದ್ನಲ್ಲ. ರಕ್ಷಿತಾನೇ ಇಷ್ಟ ನನಗ ಫಸ್ಟ್ ಇಂದನು.
ಏ ಫಸ್ಟ್ ಈಕಿ ಇಷ್ಟ ಇದ್ದಿಲ್ಲ ಮಲ್ಲಮ್ಮ,
ಹಾ, ಮಲ್ಲಮ್ಮ ಇಷ್ಟ ಇತ್ತು.
ಅಂದ್ರೆ ಫಸ್ಟಿಗೆ ಗೊತ್ತಿರ್ಲಿಲ್ಲ
ಆಮೇಲೆ ಬಂದ್ಮೇಲೆ ಬಂದ್ಮೇಲೆ ಅವ್ರ ಸ್ವಲ್ಪ ಆಕ್ಟಿವ್ ಇರ್ಲಿಲ್ಲಲ್ಲ, ಅವಾಗಿಂದ ರಕ್ಷಿತಾನೇ ಇಷ್ಟ.
ಸ್ವಲ್ಪ ಡಲ್ಲ ಅಲ್ಲ ಮಲ್ಲ ಆಮೇಲೆ
ಈಗ್ಲೂ ರಕ್ಷಿತಾನೇ ಇಷ್ಟ. ನನ್ ಕಡೆ ವೋಟ್ ಮಾಡ್ಬೇಕಂದ್ರ ನನ್ ಫೋನ್ ಒಳಗ ಸ್ಟೋರೇಜ್ ಇಲ್ಲ ರೀ, ಜಿಯೋ ಅಷ್ಟರ ಇಲ್ಲ, ಹಂಗಾಗಿ ನಂಗೆ ವೋಟ್ ಮಾಡಕ್ ಆಗಿಲ್ಲ.
ಅದಕ್ಕೆ ರಕ್ಷಿತ್ ಅವ್ರು
ಕ್ಷಮಿಸು ನಾನು. ಹಂಗ ನನ್ ಹಂಗ ಫ್ಯಾನ್ಸ್ ಇರ್ತಾರ್ರಿ.
ಹೇಳದಲ್ರಿ.
ಮೇ ಬಿ ಅವ್ರಿಗೆ, ಮೇ ಬಿ ಅವ್ರ ಥರ್ಡ್ ಪ್ಲೇಸ್ ಬಂದ್ರು ಅದೇ ರೀಸನ್.
ಹೌದು, ವೋಟ್ ಮಾಡಕ
ಹಂಗಂದ್ರೆ ಗಿಲ್ಲಿ ಅವ್ರಿಗೆ ಹಂಗೆ ಆಗಿ
ಯಾಕಂದ್ರ ವೋಟ್ ಮಾಡಕ್ ಸಾಧ್ಯ ಆಗಿರಲ್ಲ. ಮೇ ಬಿ ಆಂಟಿ ಆ ತರ ಇರೋರ್, ಅಂಕಲ್ಸ್ ಆ ತರ ಜಾಸ್ತಿ ಅಕ್ಕಿನ ಇಷ್ಟ ಪಡ್ತಾರ್ರಿ. ಹಂಗಾಗಿ ವೋಟ್ ಹಾಕಕ್ ಆಗಿರಲ್ಲ ಅವ್ರಿಗೆ. ನನ್ನಂಗ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ಯಾರು ವೋಟ್ ಮಾಡಕ್ ಆಗಿರಲ್ಲ ಜಗ್ಗಿ ಜನ.
ಹಾ ಸುಬ್ಬಿ
ಹಾ
ಇಲ್ಲಾಂದ್ರ ರಕ್ಷಿತಾನೇ ಫಸ್ಟ್ ಬಂದ್ರು ಬರ್ಬೋದಿತ್ತು, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಬರ್ಬೋದು.
ಚೆನ್ನಾಗ್ ಆಡ್ತಾಳ ಅವಳು, ಚೆನ್ನಾಗಿದ್ದಾಳ.
ಹ್ಮ್ ರಕ್ಷಿತ ನಮ್ಮ ಅಪ್ಪಾಜಿಗೂ ರಕ್ಷಿ
ಅಂದ್ರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಗಿಲ್ಲಿ ಎಲ್ಲರ್ಕಿಂತ.
ಹ್ಮ್
ಇಲ್ಲ ಅಂದಿದ್ರೆ ನಿಜ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ ಬಿಗ್ ಬಾಸ್. ಈ ಸರಿ ಅಷ್ಟು ಆಗಿ ಇರ್ಲಿಲ್ಲ,
ಹೌದು, ಸೆಲೆಕ್ಷನ್ ಅಷ್ಟು ಚೆನ್ನಾಗಿ.
ನಂಗ ಗಿಲ್ಲಿ ರಕ್ಷಿತಾ ಜೋಡಿ ಅಂದ್ರ ಬಾಳ ಇಷ್ಟ ರೀ.
ಗೇಮ್ಸ್ ಜಾಸ್ತಿ ಆಡಿದ್ರು.
ಕಾವ್ಯ ಅಂದ್ರೆ ಇಷ್ಟ ಇಲ್ಲ.
ಅವ್ರ ಕ್ಯೂಟ್ ಅನ್ಸುತ್ತಲ್ಲ ಅವ್ರ ಬಾಂಡಿಂಗ್ ಒಂಥರ.
ಹ್ಮ್
ಅದೇನ್ರ ಸ್ಟಾರ್ಟಿಂಗ್ ಇಂದ ಗೊತ್ತಾಗಿತ್ತಂದ್ರೆ ನಿಜ ಬಾಳ ಹೈಲೈಟ್ ಆಗಿರ್ತಿತ್ತು. ಮಧ್ಯೆ ಗೊತ್ತಾಗಿದ್ದಕ್ಕ ಅಂತ ಪರ ಏನ್ ಅನ್ಸಿಲ್ಲ.
ಹ್ಮ್
ಯಾರ್ದು? ಗಿಲ್.
ರಕ್ಷಿತಾ ಗಿಲ್ಲಿ ಇತ್ತ
ಹೌದು,
ಅವ್ರದ್ ಲವ್ ಸ್ಟೋರಿ ಐತೆ ಇಲ್ಲ ಈಗ್ಲೂ ಕನ್ಫರ್ಮ್
ಅನ್ಸುತ್ತೆ.
ಇಲ್ಲ ಅಣ್ಣ
ಇಲ್ಲ.
ಲವ್ ಸ್ಟೋರಿ ಅಲ್ಲ,
ಅಂದಲ್ಲ, ತಂಗಿ ಅಂತಾನಲ್ಲ.
ಆ ತಂತನ ಅದ್ರ ಅಕ್ಕಿಗೆ ಇರ್ಬಹುದೇನ ಗೊತ್ತಿಲ್ಲ.
ಆತಗಿಲ್ಲ ಫೀಲಿಂಗ್ಸ್.
ಇಷ್ಟ ಆಗತ್ತ ಅವ್ರಿಬ್ರದ್ದು ಜೋಡಿ ಇಷ್ಟ ಆಗತ್ತ, ಇಷ್ಟ.
ಹ್ಮ್ ಫುಲ್ ಅಡಿಕ್ಟ್, ಅಷ್ಟೇನ್ ಅಡಿಕ್ಟ್ ಇಲ್ಲ.
ಹ್ಮ್ ಈ ಸಲ ಈ ಸೀಸನ್ ಆಗಿಲ್ಲ ಅಷ್ಟೇ.
ಯಾರ್ಯಾರು ಗೆಲ್ಬೋದು?
ಹೌದು, ಯಾರ್ ಗೆಲ್ಬೋದು ಗೊತ್ತಾಗಿ ಬಿಟ್ಟೈತೆ ಅದ.
ಗಿಲ್ಲಿನೇ ಗೆಲ್ಲದು. ಹ್ಮ್ ಅದು ಯಾರ್ ಗೆಲ್ಬೇಕಂದ್ರ ರಕ್ಷಿತಾ ಗೆಲ್ಬೇಕು. ಗಿಲ್ಲಿನ ಗೆದ್ರ ಖುಷಿನ.
ಇದು ಒಳ್ಳೆ ಇದೊಳ್ಳೆ
ಸತೀಶ್ ಅವ್ರು ಹೋದಂಗ.
ಡಾಗ್ ಸತೀಶ್ ಯಾರಿಗಿಷ್ಟ? ಏಯ್, ಮೇನ್ ಮೇನ್ ಮರ್ತು ಬಿಟ್ಟಾರ ಗೈಸ್.
ನನಗ ಐತಲ್ರಿ, ನನಗ ಫಸ್ಟ್ ಮೇನ್ ಕ್ಯಾಂಡಿಡೇಟ್ ಯಾರು ಇಷ್ಟ ಅಂದ್ರ
ಈಕಿ ಫೇವ್ರೇಟ್ ಅಂದ್ರ ಈ ತರಿ ಫಸ್ಟ್ ಆತನ್ ಬಾಳ ನೆನಸ್ಕ.
ಕರಿ ಬಸಪ್ಪ ಅವ್ರಂದ್ರ ಇಷ್ಟ ರೀ ಒಂದ್ ಸ್ವಲ್ಪ. ಎದಕ್ಕ ಪಾಪ ಅಂತ ಹಂಗ ಹಂಗ ಅನ್ಸುತ್ತ ಅವ್ರ ನೋಡಿದ್ರ ಇಷ್ಟ. ಅವ್ರನ್ನ ಅಷ್ಟ್ ಲಘು ಕಳಿಸ್ಬಾರ್ದಾಗಿತ್ತು, ಜಂಟಿಯಾಗಿ ಕರ್ಸಿರ್ಲಿಲ್ಲ ಅಂದ್ರ ಅವ್ರ ಟ್ಯಾಲೆಂಟ್ ಹೊರಗ್ ಬರ್ತಿತ್ತು ಅಂತ ನಂಗ್ ಅನ್ಸುತ್ತ.
ಈಗ ಬರೇ ಈಗ ಬರೇ ಕರಿಬಸಪ್ಪನ್ ಬಾಳ್ ನೆನಸ್ತಾಳ್ರಿ ನಮ್ ಮನ್ಯಾಗ ಸಾವಿತ್ರಿ. ಯಾರ್ ನೆನಸಲ್ಲ ಅಂದ್ರ ಸಾವಿತ್ರಿ ಕರಿಬಸಪ್ಪ ಅಂದ್ರ ಫೇವ್ರೇಟ್ ರೀ.
ಅದಕ್ಕ ಬೆಳಗ್ಗೆ ನಮ್ ಸುಮಿತ್ರ ಏನ್ ಅಂದ್ರ, ನಾನ್ ಅಗ್ಲೆ ಮುಗ್ಲೆ ಪೇಚಾಡೋದಕ್ಕ ನೀನ ಒಂದ್ ಬಿಗ್ ಬಾಸ್ ಮಾಡಿ
ಫಿನಾಲೆಗ್ ಬರ್ತಾನೆ ಇಲ್ಲ.
ನೀ ನಕ್ಕಂತ ಏನ್
ನನಗೆ ಬರೇ ಕರಿಬಸಪ್ಪ ಬರ್ಬೇಕಾಗಿತ್ತು, ಕರಿಬಸಪ್ಪ ಬರ್ಬೇಕಾಗಿತ್ತು ಅನ್ನಕೊಂದಿದ್ಲ. ಅದಕ್ಕ ಒಂದ್ ನೀನ ಒಂದು ಬಿಗ್ ಬಾಸ್ ಮಾಡಿ ಒಂದ ರೂಮ್ ಮಾಡ್ಕೆವ, ಅಷ್ಟ ಆಗ್ಲಿಲ್ಲ ಅಂದ್ರ ಅದ್ರ ಒಂದ್ ಕ್ಯಾಮ್ರಾ ಇಟ್ಬಿಡು, ಅಷ್ಟ್ ನೀನ ಆಗಂದೆ.
ಹೌದು, ಕರೆನ ಪಾಪ ಅನ್ಸುತ್ತ ಒಂಥರ ಅವ್ರ ಇನ್ನೋಸೆಂಟ್ ಅಂತ.
ಯಾರ್ ನೋಡ್ಲಿ ಅಂದ್ರ ಜೊತೆ ನೋಡ್ತಾಳಂತ.
ನಾನೇ
ನಾನ್ ನೋಡಲ್ಲ ಮತ್ತೆ.
ನಾನೇ ವೀಕೆಂಡ್ ನಡೆಸ್ಬೇಕಂತ್ರಿ.
ಓಸ್ಟ್ ಸಾವಿತ್ರಿ
ಹಂಗ ಹಂಗಲ್ಲ ರೀ, ಪಾಪ ಅವ್ರು ಒಂದ್ ಸ್ವಲ್ಪ ಇನ್ನೋಸೆಂಟ್ ಹಂಗ ಅದಾರ ಅಂತ ಹಂಗ ಅನ್ಸುತ್ತ, ಮಾತಷ್ಟೇ ಹಂಗ ಮಾತಾಡ್ತಾರ.
ಪಾಪ ಕಡ್ಗ ಗಿಡಗ ಮಾರಿ ಬಿಗ್ ಬಾಸ್.
ಹ್ಮ್ ಅದೆಲ್ಲ ಕೇಳಿ ಒಂಥರ ಅನ್ಸಿತ್ತು, ಪಾಪ ಇರ್ಬೇಕಾಗಿತ್ತಂತ ರಿಯಲ್ ಆಗಿ ಅನ್ಸತ್ತ, ಜೋಕ್ ಅಲ್ಲ, ಇರ್ಬೇಕಾಗಿತ್ತ.
ಹ್ಮ್ ಡಾಗ್ ಸತೀಶ್ ಹೇಳ್ರಿ.
No comments.
ಫಸ್ಟಿಗೆ ಬಂದಾಗ ನಾ ಡಾಗ್ ಸತೀಶ
ಇಲ್ಲ, ನಾ ಕರೆನ ಅವ್ರು ಮಾತಾಡೋದೆಲ್ಲ ಕರೆವು ಕರೆ ಅನ್ಸುತ್ತ ನಮಗ.
ಈಕಿ ಹಂಗಂದಿದ್ಲು ಭಾರಿ ಅಲ್ಲ ಅಂತ ಅನ್ನತಿದ್ಲು ಸುಮ್ಮನೆ ಪ್ರೋಮೋ ನೋಡ್ದ.
ಮಸ್ತಲ್ಲ ಭಾರಿ ಅಲ್ಲ ಅಂತ.
ಆಮ್ಯಾಕ ಆಮ್ಯಾಗ ಗೊತ್ತಾತ್ರಿ.
ಹೆಂಗೇನು ಹೆಂಗೇನ್ ಇರ್ಬೋದ್ ಇದ್ರು ಹೇಳಕ್ಕಾಗಲ್ಲ.
ಇರ್ಲಿ ಬಿಡ್ರಿ, ಅವ್ರವ್ರ ಪರ್ಸನಲ್, ನಮಗೆ ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೊಳೋದು.
ಹ್ಮ್
ಹ್ಮ್
ಮತ್ ನಿಮ್ ಮೇಲೆ ಕೇಸ್ ಆಗಿ ಅಪಪ್ರಚಾರ ಮಾಡಿ ಅಂತ.
ಅವ್ರ ಬೇರೆ
ಅಯ್ಯೋ, ಅವ್ರ ಅಲ್ಲ ಎಷ್ಟು ಬ್ಯಾಡ್ ಆಗಿ ವಿಡಿಯೋ ಮಾಡಿದ್ರು ಹೋಗಿ ಆಟ ಸುಮ್ನೆ ಪಾಪ್ಯುಲಾರಿಟಿಗೋಸ್ಕರ ಹಂಗ ಮಾತಾಡ್ತಾರಂತ.
ಹಂಗೇನಿಲ್ಲ ಬಿಡ.
ಹೇಳವ್ವ, ಬಿಗ್ ಬಾಸ್ ಬಗ್ಗೆ ನಿನ್ ಒಪಿನಿಯನ್ ಏನು?
ಬಿಗ್ ಬಾಸ್ ಅಂದ್ರ ಇಷ್ಟ, ಅವಾಗ ಬಾಳ ಇಷ್ಟ ಇರ್ತಿತ್ತು. ಇವಾಗ ಅಷ್ಟಕ್ಕಷ್ಟೇ ಮೀಡಿಯಮ್. ಒಂದೊಂದ್ ಇಂಪಾರ್ಟೆಂಟ್ ಸೀನ್ಸ್ ಇದ್ರ ಅಂತವಿದ್ರಷ್ಟ,
ಹ್ಮ್ ಇಂಪಾರ್ಟೆಂಟ್ ಸೀನ್ಸ್ ಏನ್ ನಿಂಗೆ ಎಕ್ಸಾಮಿಗೆ ಬರೋದು?
ಇಂಪಾರ್ಟೆಂಟ್ ಎಪಿಸೋಡ್ಸ್ ಇದ್ರ ಅಷ್ಟ ನೋಡ್ತೀನಿ ಗಾಯ್ಸ್. ಅಂದಾಪರಿ ಅಡಿಕ್ಟೆಡ್ ಅಂತಿಲ್ಲ, ಬಟ್ ಇಷ್ಟ. ಹ್ಮ್ ಮತ್ತೆ
ಹ್ಮ್ ನೆಕ್ಸ್ಟ್
ಯಾರಿಷ್ಟ?
ನಂಗ್ ಧ್ರುವಂತ್ ಅಂದ್ರ ಇಷ್ಟ ಇತ್ತು ಗಾಯ್ಸ್. ಅಶ್ವಿನಿ ಗೌಡ, ಧ್ರುವಂತ್.
ಯಾಕಂದ್ರೆ ಈಕಿ ಕ್ಯಾರೆಕ್ಟರ್ ಇತ್ತಲ್ಲ ಸ್ವಲ್ಪ, ಹಂಗಾಗಿ ಅವ್ರ ಇಷ್ಟ ರೀ.
ಇಲ್ಲ, ನನಗ ಅಂತ ಒಂಥರ ಪ್ಯೂರ್ ಅನ್ಸಿದ್ದ ಧ್ರುವಂತ್. ಮತ್ತೆ ಚೆನ್ನಾಗ್ ಆಡ್ತಿದ್ದ
ಹ್ಮ್ ಅಶ್ವಿನಿ ಗೌಡ ಅಂದ್ರ ಚಲೋ ಪಾಪ, ಅವ್ರ
ಹ್ಮ್
ಅಶ್ವಿನಿ ಗೌಡ ಇಷ್ಟ ನಂಗ.
ಅವ್ರ ಇಷ್ಟ ಆಗ್ತಾರ.
ಕರೆ.
ಫಸ್ಟ್ ಬಂದಾಗಿಂದ ಕ್ಯೂಟ್ನೆಸ್ ಯಾಕೆಂದ್ರ ಬಾಳ ಇಷ್ಟ.
ಹ್ಮ್ ಒಳ್ಳೆಯವ್ರ ಅದಾರ ಅನ್ಸುತ್ತ ಅವ್ರ ಜಗಿ.
ಆಕಿ ಮಾತಾಡೋದ
ಮತ್ತೆ ಅಲ್ಲಿ ಸಿಚುವೇಶನ್ ಹಂಗ ಇರೋದಕ್ ಎಲ್ ಹ್ಮ್ ಹಂಗಲ್ಲ, ಎಲ್ಲರಿಗೂ ಕಂಪೇರ್
ಯಾರು ಏನ್ ಕೆಟ್ಟವ್ರು ಇಲ್ಲ, ಎಲ್ಲಾರು ಒಳ್ಳೆಯವ್ರು.
ಇಷ್ಟ ಆಯ್ತು. ಬಟ್ ಗಿಲ್ಲಿನೂ ಇಷ್ಟ, ಗಿಲ್ಲಿನೂ ಇಷ್ಟ ಆಗ್ತಾನ.
ಮಾಡಿದ್ರೆ ಆಕಿ ಜಾಸ್ತಿ ಒಳ್ಳೆ.
ಓಟ್ ಏನ್ ಹಾಕಿಲ್ಲ, ಬಟ್ ಗಿಲ್ಲಿನೇ ಗೆಲ್ತಾನ. ಓಟ್ ಹಾಕಿಲ್ಲ ಅಂದ್ರೆ ಗೆಲ್ತಾನ.
ಹಂಗ ಅನ್ಕೊಂಡು ಜಾಸ್ತಿ ಜನ ಬಿಟ್ಟಿರ್ತಾರ್ರಿ.
ಹೌದು, ಅಲ್ಲ
ಇನ್ನ ಇಲ್ಲ ಅಂದಿದ್ರೆ ಎಷ್ಟು ಕೋಟಿ ಬರ್ತಿತ್ತೆ ಲೈಕ್ ಇದು ಕೋಟ್ಸ್.
ಅಲ್ಲ ನಲ್ ಮೂವತ್ತೇಳು ಕೋಟಿ ಅಂತ ಶಾಕ್.
ಇವತ್
ಮೂವತ್ತೇಳು ಕೋಟಿ
ಇವತ್ತೊಂದ್ ಐ
ಎಷ್ಟಾಗಿರುತ್ತೆ?
ಆಗಿರಲ್ಲ ಮೇ ಬಿ. ಈಗ ಒಂದ್ ಈಗಿನ ಕರೆಕ್ಟ್ ಆಗಿ ಎಷ್ಟಾಗಿರತ್ತೆ ಅಂದ್ರೆ ನಲವತ್ತೈದು ಕೋಟಿ ಆಗ್- ಆಗಿರ್ಬೋದು.
ಐವತ್ ಕೋಟಿ.
ಈ ಇಂಟ್ರೆಸ್ಟ್ ನ ನಾವು ಎಲ್ಲೋ ನಮ್ ಜೀವನದಲ್ಲಿ ತೋರಿಸಿದ್ರೆ ಏನೇನೋ ಆಗ್ತಿದ್ದೀವಲ್ಲ ಸಂಜೆ.
ಅದಕ್ಕೇನು ಇದೇನು ತಾತ್ಕಾಲಿಕ ರೀ, ಹೋಗುತ್ತೆ ಆಯ್ತು ಈಗ ಸುಮ್ನೆ ಆಗ್ತಾರೆ.
ಸುಮ್ನೆ ಇವಾಗ ಇನ್ನೊಂದ್ ನಾಲ್ಕ್ ದಿನ ಕ್ರೇಜ್, ಆಮೇಲೆ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಮತ್ತೆ ಕರಿಬಸಪ್ಪ ಅಂದ್ರೆ ಫೇವ್ರೇಟ್ ಗೈಸ್, ಯಾಕಂದ್ರೆ ಬಹಳ ಮೋಟಿವೇಶನ್ ಸ್ಪೀಚ್ ಕೊಡ್ತಾರ ಅವರು, ಇಷ್ಟ ಆಗ್ತಾರ ಕರಿಬಸಪ್ಪ ಫಸ್ಟಿಗೆ ಬಂದಾಗ. ನಾನು ಸಾವಿತ್ರಿ
ಅವ್ರ ಇದ್ದಿದ್ದು ಒಂದ ವೀಕ್ ಆದ್ರೂನು, ಎರಡ ವೀಕ ಒಂದ್ ವೀಕ್ ಅಷ್ಟೇ ಅದಾರ ಅವ್ರು, ಬಾಳ ಇಷ್ಟ.
ಹೈಲೈಟ್ ಆಗಿದ್ದ ಹಸಿವು ಎಂದರೇನು?
ಹಸುವು ಎಂದರೆ ಏನಂದಿದ್ರಲ್ಲ, ಅದಕ್ಕೊಂದ್ ದೊಡ್ಡ ಒಂದು ಪೇಜ್ ಬುಕ್ ಅವಾಗಿಂದ ಅವಾಗಿಂದ ಒಟ್ಟು ಅವ್ರು ನೆನೆಸ್ತೀವಿ ಗೈಸ್, ಅವ್ರಂದ್ರನೇ ಇಷ್ಟ.
ಹ್ಮ್.
ಮಲ್ಲಮ್ಮ ಫಸ್ಟ್ ಇಷ್ಟ ಆದ್ರು ಬಂದ ತಕ್ಷಣ ಲೈಕ್ ಆದ್ರು, ಆಮೇಲೆ ಅವ್ರು ಅಷ್ಟು ಆಕ್ಟಿವ್ ಆಗಿ ಇರ್ಲಿಲ್ಲಲ್ಲ.
ಹ್ಮ್ ಮಾಳು
ಧ್ರುವಂತ
ಯಾರಿಗಾರ ಅಲ್ಲಿ ಗೊತ್ತಾಗಲ್ಲ ನಾವ್ ಹಂಗ ಅಂತೀವಿ.
ಅವ್ರುನು ಇಷ್ಟ ಆಗ್ತಿದ್ರು, ಯಾಕಂದ್ರ ನಮ್ ಕಡೆಯವ್ರು ಅಂತ ಹೇಳಿ ಇಷ್ಟ ಆಗ್ತಿತ್ತು. ಅವ್ರ ಇನ್ನ ಚಲೋತ್ನಂಗ ಆಕ್ಟಿವ್ ಇದ್ದ ಆಡಿದ್ರ ಇನ್ನ ಬಾಳ ಇಷ್ಟ ಆಗ್ತಿದ್ರ.
ಆಡಿದ್ರೆ ಚೆನ್ನಾಗಿರ್ತಿತ್ತು. ಧ್ರುವಂತ್ ಗೆಲ್ಬೇಕಾಗಿತ್ತು, ಧ್ರುವಂತ್ ಫೈನಲ್ ಬರ್ಬೇಕಿತ್ತು, ಟಾಪ್ ಫೈವ್ ಒಳಗೆ ಇರ್ಬೇಕಾಗಿತ್ತು ಅನ್ಸಿತ್ತು.
ಹ್ಮ್.
ಜೊತೆ ನಿನ್ ಕಾವ್ಯ ಅಂದ್ರ ಇಷ್ಟನಾ?
ಹೌದು, ಕಾವ್ಯನ ಬಗ್ಗೆನೇ ಹೇಳಿಲ್ಲಲ್ಲ. ಕಾವ್ಯ ಕ್ಯೂಟ್ ಅನಿಸ್ತಾಳಲ್ಲ ಒಂಥರ ಗಿಲ್ಲಿ ಜೊತೆಗಿದ್ದಾಗ.
ಹಾ, ಇಷ್ಟ ಇಷ್ಟ ಬಿಡವ, ಹಂಗೇನಿಲ್ಲ, ಅವರಿಬ್ರು ಜೋಡಿ ಇಷ್ಟ ಆಗುತ್ತೆ ನಂಗ.
ಹ್ಮ್ ಓಕೆ ಗೈಸ್, ನಮ್ಮ
ನೋಡ್ರಿ, ನಿಮಗ್ ಸುಳ್ಳು ಹೇಳ್ದಂಗ ಆದ್ರೆ ಓಟ್ ಹಾಕ್ತೇನೆ ಈಗ ಅಂತ ನಿಮಗ್ ಡೌಟ್ ಇಲ್ಲ.
ಆಯ್ತಾ.
ಓಟ್ ಹಾಕಿನ
ಅಬ್ಬಬ್ಬ ಪ್ರೂಫ್ ಸಮೇತ ಹಿಡ್ಕೊಂಡ್ ಬಂದಾಳೆ ಈಗ.
ಅಲ್ಲ, ಸುಮ್ನೆ ಬೇಡ ಕೊಡ್ತ.
ನಮ್ಮ ಮಮ್ಮಿಗೆ ಯಾರು ಇಷ್ಟ, ನಮ್ಮ ರೇಷ್ಮಾಗೆ ಯಾರು ಇಷ್ಟ ಅಂತ ಕೇಳಂಬರ್ರಿ ಗೈಸ್. ನಮ್ಮ ರೇಷ್ಮನ ಒಪಿನಿಯನ್ ಕೇಳಂಬರ್ರಿ. ಹಾ, ರೇಶ್ ರೇಷ್ಮಾ ಬಿಗ್ ಬಾಸ್ ಅಂದ್ರೆ ಎಷ್ಟು ಅಡಿಕ್ಟ್ ಆಗಿದಿ, ಯಾರಿಷ್ಟ ಏನ್ ಇಷ್ಟ ಅಂತ ಹೇಳ್ಬೇಕು.
ನಾನು ನಾನೇನು ಅಡಿಕ್ಟ್ ಆಗಿಲ್ಲ. ಅಡಿಕ್ಟ್ ಆಗ್ಬೇಕಂದ್ರ ನನಗೆ ಅಡಿಕ್ಟ್ ಆಗಕ ಕೃಷಿ ಬಿಡಲ್ಲ. ನಂಗೆ ಟೈಮ್ ಇರಲ್ಲ, ಭಾಳ ಹೊತ್ತು ನೋಡಕ್ಕಾಗಿರಲ್ಲ. ಆದ್ರೂ ನಂಗೆ ಗಿಲ್ಲಿ ಅಂದ್ರೆ ಇಷ್ಟ, ಗಿಲ್ಲಿನ ಗೆಲ್ಬೇಕು.
ಫಸ್ಟಿಗೆ ಬಂದಾಗ ಯಾರು ಇಷ್ಟ ಆಗಿದ್ರೆ? ಕರಿಬಸಪ್ಪ.
ಏಯ್ ಅಲ್ಲ, ಸುಮ್ಮನೆ ಅಲ್ಲ ತಡಿ ಹೇಳ್ತಾನ ಬಿಡು. ಫಸ್ಟಿಗೆ ಬಂದಾಗ ಧ್ರುವಂತ್ ಇಷ್ಟ ಆಗಿತ್ತು.
ನೆನಪಿಲ್ಲ ಆಕಿ ಬಿಗ್ ಬಾಸ್ ಜಾಸ್ತಿ. ಹೌದು, ನಂಗೆ ಧ್ರುವಂತ ಇಷ್ಟ.
ಹ್ಮ್ ಧ್ರುವಂತ್ ಇಷ್ಟ ಆಗಿತ್ತ. ಆಮೇಲೆ ಆಮೇಲೆ ರಾಶಿಕಾನೇ ಇಷ್ಟ ಆಗಿತ್ತಲ್ಲ.
ಹೌದು ಹೌದು, ಆಕಿ ಬಗ್ಗೆನೇ ಮಾತಾಡ್ಲಿಲ್ಲ ನಾವು. ರಾಶಿಕಾ ಕ್ಯೂಟ್ ಅನ್ಸಕ್ ಕುಂತಿದ್ಲ ಲಾಸ್ಟ್ ಲಾಸ್ಟ್ ಹೋಗೋ ಟೈಮಿಗೆ ಕ್ಯೂಟ್ ಅನ್ಸ.
ಹ್ಮ್ ಸೂ ಅವ್ವ ಸೂರಜ್ ಇಷ್ಟ ಕರೆನ,
ಸೂರಜ್ ಇಷ್ಟ ಆಗಿದ್ದ, ಸೂರಜ್ ಹೋದಾಗ ಬೇಜಾರಾಗಿತ್ತ.
ಸೂರಜ್ ಬಗ್ಗೆನೇ ಹೇಳಿಲ್ಲ ನಾವು.
ಮರ್ತು ಸೂರಜ್ ಜಾಸ್ತಿ ಇಷ್ಟ ಆಗಿದ್ದು.
ಸೂರಜ್ ಇಷ್ಟ ಆಗಿದ್ದ, ಆತ ಹೋದಾಗ ಇರ್ಬೇಕಾಗಿತ್ತು, ಹೋಗ್ಬಾರ್ದಾಗಿತ್ತ ಅನ್ಸಕುಂತಿತ್ತು.
ಹೆಂಗ್ ಹಿಡ್ಕ ಸರ್ ಕ್ಯಾಮ್ರಾ ನೀ ಹೆಂಗ್ ಹಿಡ್ಕಂದ.
ಹ್ಮ್ ಹ್ಮ್ ನಾನ್ ಹಿಂಗ್ ಕಾಣಿಸ್ನಲ್ಲ.
ನೋಡಿ ಈಗ ಯಾವ ರೀತಿ ಇವ್ರ
ಓಕೆ ಗೈಸ್, ಈಕಿದು ಒಪಿನಿಯನ್ ಕೇಳಿದ್ರಲ್ಲ, ಈಕಿಗೆ
ಬಂದರು ಯಾರು?
ಹ್ಮ್ ಏ ಸೂರಜ್ ಇಷ್ಟವ ಜಾಸ್ತಿ ಅಂದ್ರ ಕರೆನ ಇಷ್ಟ, ಬಟ್ ಗಿಲ್ಲಿ ಗೆಲ್ಬೇಕಷ್ಟೆ.
ಅಷ್ಟು ಬಿಗ್ ಬಾಸ್ ನೋಡೆ. ಸೂರಜ್ ಇಷ್ಟನಾ? ಗಿಲ್ಲಿ ಗೆಲ್ತಾನ್ ಬಿಡಿ ಇವಾಗ.
ಗಿಲ್ಲಿ ಇಷ್ಟನ, ಮತ್ತೆ ಗಿಲ್ಲಿ ಮಾತಾಡೋದು ಎಲ್ಲ ಇಷ್ಟ.
ಆಕಿನ ಡೈಲಾಗ್, ಆತನ ಡ್ಯಾನ್ಸ್ ಅಲ್ಲ.
ಬಟ್ ಸೂರಜ್ ಇಷ್ಟ ಆಗಿದ್ದು, ಸೈಲೆಂಟ್ ಆಗಿರೋದು ಹಂಗತ್ತೆ ಇದ್ರೆ ನಂಗೆ ಇಷ್ಟ.
ಹಾ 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 ಸೈಲೆಂಟ್ ಆಗಿರ.
ರಕ್ಷಿತಾ ಇಷ್ಟ ಇಲ್ಲ.
ಅಷ್ಟಕ್ಕ
ಸಾವಿತ್ರಿ ಏನ್ ಬಡಂಗ್ ಕಾಣಕ್ ಕುಂತಾಳ, ಇಷ್ಟ ಇಲ್ಲ ನಾಗವಲ್ಲಿ ಆಗ್ಬಿಡ. ಓಕೆ ಗೈಸ್,
ಸೂರಜ್ ಇಷ್ಟ ಅಂದಿನಿ, ಮತ್ತೆ ಎಷ್ಟ್ ಜನನ್ ಹೇಳ್ಬೇಕ ಹಂಗ ಇಡೀ ಹೋಸರ್ನ ಹೇಳ್ಬಿಡಮ್ಮನ.
ಸ್ವಲ್ಪ ಇಷ್ಟ ಅನ್ಬೇಕು.
ಅಷ್ಟಕ್ಕಷ್ಟ ಅಂದಿಲ್ಲ, ಇಷ್ಟ ಅಂದ್ರ ನನಗೆ ಅವ.
ಓಕೆ ಗೈಸ್, ಬರ್ರಿ ಇವತ್ತು ಬಿಗ್ ಬಾಸ್ ಫಿನಾಲೆ ಸ್ಟಾರ್ಟ್ ಆಗುತ್ತಾ ನೋಡಂ ಬರ್ರಿ.
ಇಬ್ಬರು ಇಷ್ಟ ಇಲ್ಲ.
ಓಕೆ ನೋಡಮ್ ಬರ್ರಿ. ಅವಾಗ್ಲೇ ಸ್ಟಾರ್ಟ್ ಆಗೈತ್ ಬಿಗ್ ಬಾಸ್. ಮತ್ ತಿನ್ನಕ್ ಒಂದ್ ಇದು ಇಟ್ಕೊಂಡ ಒಂದ್ ಏನು ಒಂದ್ ಕಟ್ ಪಾಪಡಿ ಇಟ್ಕೊಂಡ್ ಕುಂತಾಳ.
ಏನಂತಾರಲ್ಲ ಸಾರಿ, ಅಲ್ಲ ಅದಕ್ಕೇನಂತಾರಲ್ಲ,
ಪಾಪಡಿ
ಗಾಟೆ.
ಹ್ಮ್ ಘಾಟೆ.
ಪಾಪಡಿ. ಹೌದಾ? ಈಗ ಸ್ಟಾರ್ಟ್ ಆಗಿದೆ ಗೈಸ್, ನೋಡಮ್ ಬರ್ರಿ. ನೋಡ್ರಿ ಎಲ್ಲಾರು ಲೈಟ್ ಆಫ್ ಮಾಡ್ಕೊಂಡು ನೋಡಕ್ ಕುಂತೀವಿ. ನಮ್ ಧ್ರುವ್ ಬಂದ ನೋಡ್ರಿ, ಧ್ರುವ್ ಎದಕ್ ಜೊತೆ
ನಾನು ಈ ಸಂದರ್ಭದಲ್ಲಿ ಒಂದು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ, ನಾನು ಫಸ್ಟ್ ಎಂಟು ದಿನ ನಮ್ಮ ನಮ್ಮ ವೈಫ್ ಅವರು ಕೂಡ ತಾವು ಮಾತಾಡ್ಸಿದ್ರಿ.
ಫುಲ್ ಎಂಜಾಯ್ ಮಾಡಕಂತಾರ ಗೈಸ್.
ಅದೇ ತರ ನಮ್ಮ ಅತ್ತೆ ಬಂದಿದ್ರು ಜೊತೆಗೆ, ಅವ್ರು ಕೂಡ ನೀವು ಫಸ್ಟ್ ದಿನ ನೀವು ಮಾತಾಡ್ಸಿದ್ರಿ.
ಅಲ್ಲ, ಜೋರ್ ಮಾತಾಡ್ಬೇಡ.
ಆಮೇಲೆ ಒಂದು
ಈರ ಯಾರ್ ಫೇವ್ರೇಟ್ ಬಿಗ್ ಬಾಸ್ನಾಗ? ಅಣ್ಣ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟ ಗೈಸ್.
ನೀನ್ ನೋಡಿ ನಗಕತ್ತಾಳ ಈಗ.
ಹುಷಾರಿಲ್ಲ. ಹೆಂಗ ಹೆಂಗ
ಏನ್ ಕ್ರಿಶ್?
ಅಶ್ವಿನಿ ರಘು ಹೆಂಗ್ ಮಾಡ್ತಾರ?
ಆಯ್.
ನೀವು ಮಾಡ್ತೀರಂಗೆ.
ನಿಮ್ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ.